ವಿರಾಜಪೇಟೆ ಪಟ್ಟಣ ಪಂಚಾಯಿತಿ ಸುಮಾರು 2 ವರ್ಷಗಳಿಂದ ಪುರಸಭೆಯಾಗಿ ಮೇಲ್ದರ್ಜೆಗೇರಿದ್ದರೂ ಇಲ್ಲಿನ ಸಮಸ್ಯೆಗಳನ್ನು ಪರಿಹರಿಸಲು ಹಲವು ಬಾರಿ ಪುರಸಭೆಯ ಆಡಳಿತದಲ್ಲಿರುವವರಿಗೆ ಮನವಿಯನ್ನ ಕೊಟ್ಟರೂ ಫಲಕಾರಿಯಾಗದೆ ಸಮಸ್ಯೆಗಳು ಸಮಸ್ಯೆಗಳಾಗಿಯೇ ಉಳಿದಿದೆ ಎಂದು ಭಾರತ ಕಮ್ಯುನಿಸ್ಟ್ ಪಕ್ಷ ವಿರಾಜಪೇಟೆ ಶಾಖಾ ಕಾರ್ಯದರ್ಶಿ ಕೆಎಸ್ ರಮೇಶ್ ಆರೋಪಿಸಿದ್ದಾರೆ. ಸಿಪಿಐಎಂ ಕಚೇರಿಯಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ರಮೇಶ್, ಪುರಸಭೆಯಾದರೂ ಪುರಸಭೆ ಮಟ್ಟದಲ್ಲಿ ಆಗಬೇಕಾದ ಯಾವುದೇ ಕೆಲಸಗಳು ಆಗ್ತಾ ಇಲ್ಲ. ಈ ವ್ಯಾಪ್ತಿಯ ವಾರ್ಡ್ಗಳ ಸಂಖ್ಯೆಯು 18ರಿಂದ 22 ವಾರ್ಡ್ಗಳಿಗೆ ಹೆಚ್ಚಿಸಿದ್ದರೂ ಅದಕ್ಕೆ ಬೇಕಾದ ಅನುದಾನಗಳ ಕೊರತೆ ಸರ್ಕಾರದಿಂದ ಬಿಡುಗಡೆಯಾಗದೆ ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ. ಕಳೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಶಾಸಕರು ದೊಡ್ಡಟ್ಟಿ ಚೌಕಿಯಲ್ಲಿ ಗುದ್ದಲಿ ಪೂಜೆ ಮಾಡುವ ಸಂದರ್ಭ ಪುರಸಭೆ ಅಭಿವೃದ್ಧಿಗಾಗಿ ಸುಮಾರು 5 ಕೋಟಿಗಳಷ್ಟು ಹಣವನ್ನು ತರಲಾಗಿದೆ ಎಂಬ ಹೇಳಿಕೆಯನ್ನು ನೀಡಿದರು. ಆದರೆ ಈ ಹಣ ಯಾವ ಅಭಿವೃದ್ಧಿ ಯೋಜನೆಗೆ ಉಪಯೋಗಿಸ್ತಾರೆ ಎಂದು ಸಾರ್ವಜನಿಕರಲ್ಲಿ ಗೊಂದಲವಿದೆ. ಅನುದಾನದ ಕೊರತೆಯಿಂದಾಗಿ ಪುರಸಭಾ ವ್ಯಾಪ್ತಿಯಲ್ಲಿ ಸಿಬ್ಬಂದಿಗಳ ನೇಮಕಾತಿಗಳು ನಡೀತಾ ಇಲ್ಲ ಹಾಗೂ ಈ ಅವಧಿಯಲ್ಲಿ ಪುರಸಭೆ ವ್ಯಾಪ್ತಿಯಲ್ಲಿ ನಡೆದಿರುವ ಕಾಮಗಾರಿಗಳಲ್ಲಿ ಭ್ರಷ್ಟಾಚಾರದ ಕೂಗುಗಳು ಕೇಳಿಬರ್ತಾ ಇದೆ. ಪುರಸಭಾ ವ್ಯಾಪ್ತಿಯ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಒತ್ತಾಯಿಸಿದರು.
ಬೋರ್ಡುಗಳಲ್ಲದೆ, ನಾಮಫಲಕವಲ್ಲದೆ ಪುರಸಭೆಯ ಅಭಿವೃದ್ಧಿ ಶೂನ್ಯವಾಗಿದೆ. ಕೇಳಿ ಇದರ ಬಗ್ಗೆ ಆಡಳಿತದ ವರ್ಗದಲ್ಲಿ ಕೇಳಿದರೆ ಆ ಪ್ರಕ್ರಿಯೆಗಳು ನಡೆಯುತ್ತಿದೆ ಅಂತಿರುವ ಉತ್ತರವಾಗಿದೆ. ಬಂಧುಗಳೇ, ಕಳೆದ ಹಲವಾರು ವರ್ಷಗಳಿಂದ ಪಕ್ಷ ವಿರಾಜಪೇಟೆಯ ಜನರ ಬಾಧಿಸುವ ಸಮಸ್ಯೆಗಳನ್ನು ಎತ್ತಿ ಪುರಸಭೆಯ ಮುಂದೆ ಪ್ರತಿಭಟನೆಗಳು, ಪತ್ರಿಕೆ ಹೇಳಿಕೆಗಳು, ಗೋಷ್ಠಿಗಳು ನಡೆಸುತ್ತಾ ಬಂದರು. ಇವತ್ತು ನಾವು ಗಮನಿಸ್ತಿದ್ದೀವಿ, ಪುರಸಭೆಯ ಎರಡು ಮುಖ್ಯ ರಸ್ತೆಯ ಎರಡು ಬದಿಗಳಲ್ಲಿ ಹಾಕಿದಂತಹ ಇಂಟರ್ಲಾಕ್ ಏನಿದೆ ಅದು ಪೂರ್ತಿ ಕೊಚ್ಚಿ ಹೋಗಿ, ಉದಾಹರಣೆಗೆ ಬಸ್ ನಿಲ್ದಾಣದಿಂದ ಕೆಳಗೆ ಅರೋಮಾ ಮಟನ್ ಮಾರ್ಕೆಟ್ಗೆ ಹೋಗುವ ದಾರಿಯಾದರೂ, ಈ ಮೂರ್ನಾಡು ಜಂಕ್ಷನಿಂದ ದೊಡ್ಡಟ್ಟಿ ಚೌಕಿಗೆ ಬರುವುದಾದರೂ, ರಸ್ತೆ ಅಗಲೀಕರಣವಾಗಿ ನಾವು ಹೇಳುವಂತಹ ದೊಡ್ಡಟ್ಟಿ ಚೌಕಿಯಿಂದ ಪಂಜರಪೇಟೆ ಪ್ರದೇಶವರೆಗೆ ಎರಡು ಬದಿಯಲ್ಲಿ ಹಾಕಿದಂಥ ಇಂಟರ್ಲಾಕ್ಗಳು ಇಂಟರ್ಲಾಕ್ ಎಲ್ಲ ಕೊಚ್ಚಿ ತೋಡುಗಳು ಸೇರಿ ಹರಿಯುತ್ತಿರುವುದು ನಾವು ದಿನನಿತ್ಯ ಕಾಣ್ತಿದ್ದೀವಿ. ಅದೇ ರೀತಿ ಪಟ್ಟಣದ ಪುರಸಭೆಯ ಎಲ್ಲ ಪ್ರದೇಶದ ಬಹುತೇಕ ಎಲ್ಲ ಚರಂಡಿಗಳು ಕೊಳಚೆ ನೀರುಗಳು ಅಲ್ಲೇ ನಿಂತು ದುರ್ವಾಸನೆಯೊಂದಿಗೆ ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿಯಲ್ಲಿದೆ. ಅದೇ ರೀತಿ ಮಳೆಗಾಲದಂತೂ ಪರಿಸ್ಥಿತಿ ಈ ಏನು ರಾಜಕಾಲುವೆ ಇದೆ ಅದು ಒತ್ತುವರಿಯಾಗಿ ಅದರ ಅಳತೆ ಕೆಲವು.
ಸಿಪಿಐಎಂ ಜಿಲ್ಲಾ ಸಂಘಟನಾ ಸಮಿತಿ ಸದಸ್ಯ ಎಸಿ ಸಾಬು ಮಾತನಾಡಿ, ವಿರಾಜಪೇಟೆಯಲ್ಲಿ ರಾಜಕಾಲುವೆ ಅಂತ ಕರೆಯಲ್ಪಡುವ ತೋಡು ಅತಿಕ್ರಮಿಸಲ್ಪಟ್ಟಿದೆ. ಈ ತೋಡಿನ ಮೇಲೆ ಮನೆಗಳನ್ನು ಕಟ್ಟಲಾಗಿದೆ. ಅದಕ್ಕೆ ತಮ್ಮ ಶೌಚಾಲಯದ ನೀರನ್ನು ನೇರವಾಗಿ ಬಿಡಲಾಗ್ತಾ ಇದೆ. ಈ ತೋಡನ್ನ ಒತ್ತುವರಿ ಮಾಡಿಕೊಂಡಿರುವವರಿಂದ ತೆರವುಗೊಳಿಸಬೇಕು. ಮುಖ್ಯವಾಗಿ ಉಸ್ತುವಾರಿ ಸಚಿವರ ಆದೇಶವನ್ನು ಅಧಿಕಾರಿಗಳು ಹಣ ಮತ್ತು ವ್ಯಕ್ತಿಗಳ ಪ್ರಭಾವಕ್ಕೆ ಒಳಗಾಗದೆ ಕಾನೂನು ರೀತಿಯಲ್ಲಿ ಸರ್ವೆ ಮಾಡಿಸಬೇಕು. ಪುರಸಭೆ ವ್ಯಾಪ್ತಿಯ ರಸ್ತೆಗಳಲ್ಲಿ ಪಾದಚಾರಿಗಳಿಗೆ, ವಾಹನ ಚಾಲಕರಿಗೆ, ಆಟೋ ಚಾಲಕರಿಗೆ, ದ್ವಿಚಕ್ರ ವಾಹನ ಚಾಲಕರಿಗೆ ಓಡಾಡಲು ಮುಖ್ಯ ರಸ್ತೆಗಳನ್ನು ಒಳಗೊಂಡು ಎಲ್ಲ ವಾರ್ಡ್ಗಳ ಒಳರಸ್ತೆಗಳು ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ಆದಷ್ಟು ಬೇಗನೆ ಗುಂಡಿ ಮುಚ್ಚಿ ಓಡಾಡುವ ರೀತಿಯಲ್ಲಿ ಆಗಬೇಕಾಗಿದೆ ಎಂದರು.
ಪುರಸಭೆಯಾಗಿ ಈಗ ಮೇಲ್ದರ್ಜೆಗೆ ಇದನ್ನು ಮಾಡಿ 2 ವರ್ಷಗಳಾಗಿದೆ. ಆದರೆ ಆ ರೀತಿಯಲ್ಲಿ ಇರುವಂತಹ ಅಭಿವೃದ್ಧಿ ಕೆಲಸಗಳು ಯಾವುದೂ ಇಲ್ಲಿ ಕಾಣ್ತಾ ಇಲ್ಲ. ಅದು ಅಲ್ಲದೆ ಅಭಿವೃದ್ಧಿ ಕೆಲಸಗಳು ಸಂಪೂರ್ಣವಾಗಿ ಕುಂಠಿತವಾಗಿದೆ. ಈಗಾಗಲೇ ಮಳೆಗಾಲ ಶುರುವಾಗುವಂಥ ಸಂದರ್ಭದಲ್ಲಿ ಈ ಮಳೆಗಾಲಕ್ಕೆ ಬೇಕಾದ ಯಾವುದೇ ರೀತಿಯ ತಯಾರಿಗಳನ್ನು ಈ ಪುರಸಭೆ ಮಾಡಿಕೊಂಡಿರಲಿಲ್ಲ ಅಂತ ಉತ್ತಮ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದೆ. ಈ ಚರಂಡಿಗಳ ವಿಚಾರಗಳು, ಇಲ್ಲಿ ದೊಡ್ಡ ಟಿ ಚೌಕಿಯಿಂದ ಮೇಲ್ಗಡೆ ಹೋಗುವಂಥ ಚರಂಡಿಗಳು ಈ ಮಳೆ ನೀರಿನಿಂದಾಗಿ ಅದು ಶುಚಿಯಾಗಿ ಹೋಗ್ತಾ ಇರೋದು ಅದು ಹೊರತು ಅವರಾಗಿ ಅದನ್ನು ಕ್ಲೀನ್ ಮಾಡಲಿಲ್ಲ ಇರುವಂಥ ಆಡಳಿತದಲ್ಲಿ ಇರುವಂಥ ಸಂದರ್ಭದಲ್ಲಿ, ಅಂದರೆ ಶಾಸಕರು ಮತ್ತು ನಮ್ಮ ಪುರಸಭೆ ಆಡಳಿತ BJP ಕೈಯಲ್ಲಿ ಇರುವಂಥ ಸಂದರ್ಭದಲ್ಲಿ ಆ ರಸ್ತೆಯ ಅಭಿವೃದ್ಧಿಗೆ ಸಂಬಂಧಪಟ್ಟ ಒಂದು ಹೋರಾಟ ಸಮಿತಿಯನ್ನು ರಚನೆ ಮಾಡಿ ಈ ರಸ್ತೆಯ ಅಭಿವೃದ್ಧಿಗೆ ಸಂಬಂಧಪಟ್ಟ ಹಾಗೆ ಒಂದು ಆ ಸಂದರ್ಭದಲ್ಲಿ ವಿರೋಧ ಪಕ್ಷದಲ್ಲಿ ಇರುವಂತಹ ಈ ಕಾಂಗ್ರೆಸ್ ಇವತ್ತು ಆಡಳಿತದಲ್ಲಿದ್ದಾರೆ. ಆವತ್ತಿನ ಘೋಷಣೆ ಏನು ಅಂತ ಹೇಳಿದರೆ, ಇಲ್ಲಿ ಈ ರಸ್ತೆ ಅಗಲೀಕರಣ ಮಾಡುವಂಥ ಸಂದರ್ಭದಲ್ಲಿ ಯಾರಿಗೆಲ್ಲ ಅದರ ಜಾಗವನ್ನು ನಷ್ಟವಾಗುತ್ತದೋ ಅವರಿಗೆಲ್ಲ ಸರ್ಕಾರ ದುಡ್ಡು ಕೊಟ್ಟು ಆ ಜಾಗವನ್ನು ಖರೀದಿ ಮಾಡಿ ಈ ರಸ್ತೆಯನ್ನು ಅಭಿವೃದ್ಧಿ ಮಾಡಬೇಕು ಅಂತೇಳಿ ಹೋರಾಟ ಮಾಡಿದವರು ಇವತ್ತು ಆಡಳಿತದಲ್ಲಿದ್ದಾರೆ. ಆದರೆ ಅವರ ಆಡಳಿತದಲ್ಲಿ ಬಂದ ಮೇಲೆ ಅವರಲ್ಲಿ ದೊಡ್ಡ ರೀತಿಯಲ್ಲಿ ಬದಲಾವಣೆಗಳನ್ನು ಬಂದಿದೆ. ಅವರು ವಚನ ಭ್ರಷ್ಟರಾಗಿದ್ದಾರೆ. ಅಂದರೆ
ಈ ಸಂದರ್ಭ ನಗರ ಶಾಖೆಯ ಸದಸ್ಯರಾದ KM Kasim, P Khalid, CA Hameed ಪಾಲ್ಗೊಂಡಿದ್ದರು.